ಅದರಲ್ಲೂ ಇಬ್ರು ಪ್ರಯಾಣ ಮಾಡಬೇಕು, ಗಂಡ ಹೆಂಡತಿ ಹೋಗ್ತಾರೆ ಅನ್ನೋದಾದ್ರೆ, ಅಥವಾ ಮೂರು ಜನ ಒಂದು ಕುಟುಂಬದಿಂದ ಹೋಗ್ತಾರೆ ಅನ್ನೋದಾದ್ರೆ, ದಿನಕ್ಕೆ 180 ರೂಪಾಯಿ ಒಂದ್ ಪಾಯಿಂಟ್ ಇನ್ನೊಂದು ಪಾಯಿಂಟ್ ಖರ್ಚು ಮಾಡಬೇಕಾಗತ್ತೆ. ಬೈಕ್ ತಗೊಂಡೋಗಿ ಪಾರ್ಕ್ ಮಾಡಿ ಸ್ಟೇಷನ್ ಅಲ್ಲಿ ಇಟ್ಟೋರು ಮುಂದಕ್ಕೆ ಹೋಗ್ಬೇಕು ಅಂದ್ರೆ 30 ರೂಪಾಯಿ ಪಾರ್ಕಿಂಗ್ ಕಟ್ಟಬೇಕಾಗತ್ತೆ. 220 ರೂಪಾಯಿ, 230 ರೂಪಾಯಿ ಅವರು ಬರೀ Metro ಪ್ರತಿ ದಿವಸ ಖರ್ಚು ಮಾಡಬೇಕಾಗಿದೆ. ಅದೇ ಜಾಗದಲ್ಲಿ ನೀವೊಂದು ಎಲೆಕ್ಟ್ರಿಕ್ ಬೈಕಲ್ಲೋ ಇನ್ನೊಂದರಲ್ಲೋ ಹೋಗ್ಬಿಟ್ರೆ ಅದಕ್ಕಿಂತ ಕಡಿಮೆ ನೀವು ಟ್ರಾವೆಲ್ ಮಾಡ್ಬೋದಾಗಿದೆ. ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಇನ್ನೂ ಕಡಿಮೆ ಆಗಬೇಕು ಅನ್ನುವಂಥದ್ದು ಎಲ್ಲರ ಆಗ್ರಹ ಇದೆ, ಪ್ರಯಾಣಿಕರ ಆಗ್ರಹ ಇದೆ. ಇದನ್ನು ನಾವು ಹಲವಾರು ಬಾರಿ ಚರ್ಚೆ ಮಾಡಿದ್ದೀವಿ. ಬೇರೆ Metro ಗಳಿಗೆ ಕಂಪೇರ್ ಮಾಡಿದಾಗ ಬೆಂಗಳೂರು Metro ದರ ಎಷ್ಟು ಜಾಸ್ತಿ ಇದೆ ಅನ್ನೋದನ್ನ ನಾವು ಪ್ರತಿ ಸತಿ ಹೇಳಿದ್ದೀವಿ. ಈಗ ಫೇರ್ ಫಿಕ್ಸೇಷನ್ ಕಮಿಟಿಯವರು ಮತ್ತೆ BMRCL ಅವರು ಯಾವ ಕ್ಯಾಲ್ಕ್ಯುಲೇಷನ್ನ ಮಾಡಿದ್ರು, ಆ ಕ್ಯಾಲ್ಕ್ಯುಲೇಷನ್ನಲ್ಲಿ ಕೆಲವು ಸಮಸ್ಯೆಗಳಿದೆ ಅನ್ನುವಂಥದ್ದು Metro ಪ್ರಯಾಣಿಕರು ಮತ್ತೆ Metro ಪ್ರಯಾಣಿಕರ ಹಿತದೃಷ್ಟಿಯನ್ನ ಕಾಪಾಡಿಕೊಂಡು ಬಂದಿರುವಂತ ಬಹಳಷ್ಟು ಜನ Metro ಆಕ್ಟಿವಿಸ್ಟ್ಗಳು ನಮ್ಮನ್ನ ಸಂಪರ್ಕ ಮಾಡಿ Metro ಅಧಿಕಾರಿಗಳ ಜೊತೆಗೆ ಮಾತುಕತೆ ಮಾಡಬೇಕು ಅನ್ನೋದನ್ನ ರಿಕ್ವೆಸ್ಟ್ ಮಾಡಿದ್ರು. ಈಗ Metro ಫೇರ್ ಫಿಕ್ಸೇಷನ್ ಕಮಿಟಿಯವರು ದರವನ್ನು ನಿಶ್ಚಯ ಮಾಡೋದಕ್ಕಿಂತ ಮುಂಚೆ ಒಂದು ಫಾರ್ಮುಲಾ ಡಿಸೈಡ್ ಮಾಡಿದ್ದಾರೆ. ಮೇಂಟೆನೆನ್ಸ್ ಕಾಸ್ಟ್ ಎಷ್ಟಿರಬೇಕು, ಅದರ ಸ್ಟಾಫು ಮತ್ತೆ ಸ್ಟಾಫ್ ಕಾಸ್ಟ್ ಎಷ್ಟಿರಬೇಕು, ಅಡ್ಮಿನಿಸ್ಟ್ರೇಷನ್ ಕಾಸ್ಟ್ ಎಷ್ಟಿರಬೇಕು, ಎನರ್ಜಿ ಅಂದರೆ ನಾವೀಗ ಎನರ್ಜಿ ಎಲೆಕ್ಟ್ರಿಸಿಟಿ ಉಪಯೋಗಿಸ್ತೀವಿ ಅದ್ರದ್ದು ಎಷ್ಟಿರಬೇಕು, ಮತ್ತೆ ಲಾಸ್ಟ್ ಟೈಮ್ ಫೇರ್ ಫಿಕ್ಸೇಷನ್ ಮಾಡಿದಾಗ ಮತ್ತೆ ಈ ಸತಿ ಫೇರ್ ಫಿಕ್ಸೇಷನ್ ಮಾಡಿರುವಂಥ 2 ವರ್ಷಗಳ ಮಧ್ಯದಲ್ಲಿ ಏನು ವ್ಯತ್ಯಾಸ ಇದೆ ಅನ್ನೋದನ್ನ ಕ್ಯಾಲ್ಕುಲೇಷನ್ ಮಾಡಬೇಕು ಅಂತ. BMRCL ಅವರು ಹೋದ ವರ್ಷ ಲಾಸ್ಟ್ ಫೇರ್ ಫಿಕ್ಸೇಷನ್ ಕಮಿಟಿ ಅನ್ನುವಂಥ ಜಾಗದಲ್ಲಿ 2016 2017ನೇ ಇಸ್ವಿಯನ್ನ ಬೇಸ್ ಇಯರ್ ಆಗಿ ತಗೊಂಡಿದ್ದಾರೆ. ಬಟ್ ಫೇರ್ ಫಿಕ್ಸೇಷನ್ ಆಗಿದ್ದು 2017ನೇ ಇಸ್ವಿಯಲ್ಲಿ. ನಮ್ಮ ವಾದ ಅವರ ಹತ್ರ ಇಷ್ಟೊತ್ತು ಇದ್ದಿದ್ದೇನು ಅಂದ್ರೆ, ನೀವು 2017-18 ಬೇಸ್ ಇಯರ್ ಆಗಿ ಪರಿಗಣನೆ ಮಾಡಿದಿದ್ರೆ 2016-17ನ ಜಾಗದಲ್ಲಿ ನೀವು ಕ್ಲೇಮ್ ಮಾಡಿರುವಂತ ಮೇಂಟೆನೆನ್ಸ್ ಅಡ್ಮಿನಿಸ್ಟ್ರೇಷನ್ ಕಾಸ್ಟ್ ನಂಬರು ಇನ್ನಷ್ಟು ಕಡಿಮೆ ಆಗಿರ್ತಿತ್ತು. ಅದರ ಆಧಾರದ ಮೇಲೆ ಫೇರ್ ಫಿಕ್ಸೇಷನ್ ಕಮಿಟಿಯವರು ಇನ್ನೂ ಫೇರ್ನ ಕಡಿಮೆ ಮಾಡಿರೋರು, ಪ್ರಸ್ತಾಪ ಮಾಡಿರೋರು. ನೀವು 2017-18 ಅನ್ನೋದನ್ನ ತಗೊಳ್ಳೋದ್ರ ಬದಲು ನೀವು 2016-17 ಅನ್ನೋದನ್ನ ಕನ್ಸಿಡರ್ ಮಾಡಿರೋದ್ರಿಂದ ಸಾಕಷ್ಟು ಸಮಸ್ಯೆಗಳಾಗಿದೆ ಅನ್ನೋದನ್ನ ನಾವು ಅವ್ರ ಗಮನಕ್ಕೆ ತಂದಿದ್ದೀವಿ.
ಇದು ಮ್ಯಾಟರ್ ಆಫ್ ಇಂಟರ್ಪ್ರಿಟೇಷನ್. ನೀವು 2016-17 ಅಂತ ಹೇಳ್ತಾ ಇದ್ದೀರಾ, ನಮಗೆ 2016-17 ಅಂತ ನಾವು ತಗೊಂಡಿದ್ದೀವಿ, ನೀವು 2017-18 ಅಂತ ಇದ್ದೀರಿ. ಇದು ಮ್ಯಾಟರ್ ಆಫ್ ಇಂಟರ್ಪ್ರಿಟೇಷನ್ ಅಷ್ಟೇ, ಇದರಿಂದ ಏನು ಸಮಸ್ಯೆ ಆಗೋದಿಲ್ಲ ಹೀಗೆ ಅನ್ನೋದು ಅವ್ರ ವಾದ ಇದೆ. ಆದರೆ ನಮ್ಮ ಪೊಸಿಷನ್ ಅನ್ನು ನಾವು ಅವರಿಗೆ ಬಹಳ ಕ್ಲಿಯರ್ ಆಗಿ ಹೇಳಿದ್ದೀವಿ, ನೀವು ತಪ್ಪಾಗಿ ಕ್ಯಾಲ್ಕುಲೇಟ್ ಮಾಡಿದ್ದೀರಿ. ಫೇರ್ ಫಿಕ್ಸೇಷನ್ ಕಮಿಟಿಯ ಈಕ್ವೇಶನ್ನ ಪ್ರಕಾರ ಅದರಲ್ಲಿ ಬಹಳ ಕ್ಲಿಯರ್ ಆಗಿ ಹೇಳಿದ್ದಾರೆ, maintenance and administration cost at the time of last fare fixation revision as per the audited accounts ಅಂತ ಇರಬೇಕು. ಲಾಸ್ಟ್ ಫೇರ್ ಫಿಕ್ಸೇಷನ್ ಆಗಿರುವಂಥ ವರ್ಷ 2017-18 ಅನ್ನುವಂಥದ್ದು ನಮ್ಮ ವಾದವನ್ನು ನಾವು ಅವರ ಎದುರುಗಡೆ ಇಟ್ಟಿದ್ದೀವಿ. ಅಧಿಕಾರಿಗಳು ಬಹಳ ಶಾಂತವಾಗಿ ಇದೆಲ್ಲದನ್ನ ಕೇಳಿಸ್ಕೊಂಡಿದ್ದಾರೆ. ನಮ್ಮ ರಿಟರ್ನ್ ಅಲ್ಲಿ ನಮ್ಮ ಏನೇನು ಸಮಸ್ಯೆಗಳಿದೆ ಅನ್ನೋದನ್ನ, ಇದರಲ್ಲಿ ಇರುವಂಥ ಮ್ಯಾಥಮೆಟಿಕಲ್ ಎರರ್ಸ್ ಏನಾಗಿದೆ ಅನ್ನೋದನ್ನ ನಾವು ಅವರಿಗೆ ಬರೆದು ಕೊಟ್ಟಿದ್ದೀವಿ. ಅದನ್ನ ಪರಿಗಣಿಸ್ತೀವಿ, ಅದನ್ನ ನೋಡಿ ನಾವು ಅದಕ್ಕೆ ನಿಮಗೆ ಉತ್ತರ ಕೊಡ್ತೀವಿ, ಅದಕ್ಕೆ ಸಮಯ ಬೇಕು ಅಂತ ಹೇಳಿ ಅಧಿಕಾರಿಗಳು ಸಮಯ ತಗೊಂಡಿದ್ದಾರೆ. ಅವರು ಲಿಖಿತವಾಗಿ ಉತ್ತರ ಕೊಡ್ಲಿ ಅನ್ನೋದನ್ನ ನಾವು ಕಾಯ್ತಾ ಇದ್ದೀವಿ. ಜನಕ್ಕೆ ಸಹಾಯ ಆಗಬೇಕು. ನೀವು ಮ್ಯಾಟರ್ ಆಫ್ ಇಂಟರ್ಪ್ರಿಟೇಷನ್ ಇತ್ತು ಅನ್ನೋದಾದ್ರೆ ಇದನ್ನ 2016-17ರ ಬದಲು 17-18 ಪರಿಗಣಿಸೋದ್ರಿಂದ ಸಾರ್ವಜನಿಕರಿಗೆ ಪ್ರತಿ ದಿವಸ ಒಂದು 10 ರೂಪಾಯಿ, 12 ರೂಪಾಯಿ, 8-10 ರೂಪಾಯಿ ಕಡಿಮೆ ಆಗತ್ತೆ ಅನ್ನೋದಾದ್ರೆ ಪ್ರಯಾಣಿಕರಿಗೆ ಸಹಾಯ ಆಗುವಂತ ಇಂಟರ್ಪ್ರಿಟೇಷನ್ ಬಳಸಿ ಅನ್ನೋದನ್ನ ನಾವು ಅವರಿಗೆ ಆಗ್ರಹ ಮಾಡಿದ್ದೀವಿ. ಇದು ಯಾಕೆ ಮುಖ್ಯ ಆಗತ್ತೆ ಅಂತಂದ್ರೆ, ಫೇರ್ ಫಿಕ್ಸೇಷನ್ ಕಮಿಟಿಯ ಪ್ರಕಾರ ಬರೋ ವರ್ಷ ಫೆಬ್ರವರಿಲಿ ಆಟೋಮೆಟಿಕ್ ಆಗಿ ಮತ್ತೆ ಫೇರ್ ಫಿಕ್ಸೇಷನ್ ಜಾಸ್ತಿ ಆಗುತ್ತೆ, ಇನ್ನು 5% ಜಾಸ್ತಿ ಆಗ್ಬೇಕು. ಇವರು ಬೇಸನ್ನ ಇವತ್ತು ತಪ್ಪಾಗಿಟ್ಕೊಂಡ್ರೆ ಫೆಬ್ರವರಿಯಲ್ಲಿ ಈಗೇನ್ 90 ರೂಪಾಯಿ ಇದೆ ಅದು ಮತ್ತಷ್ಟು ಜಾಸ್ತಿ ಆಗುತ್ತೆ. ನೀವು ಕ್ಯಾಲ್ಕುಲೇಷನ್ ಬೇಸನ್ನೇ ತಪ್ಪು ಮಾಡಿಬಿಟ್ರೆ ಇನ್ ಬರುವಂತ ಪ್ರತಿ ಫೇರ್ ಫಿಕ್ಸೇಷನ್ನ ಹೈಕ್ನಲ್ಲೂ ಕೂಡ ಪ್ರಯಾಣಿಕರಿಗೆ ಅನ್ಯಾಯ ಆಗ್ತಾ ಹೋಗುತ್ತೆ. ಈ ಆರ್ಗ್ಯುಮೆಂಟ್ ಅನ್ನ ನಾವು ಬಹಳ ಬಲವಾಗಿ ಅಧಿಕಾರಿಗಳ ಜೊತೆಗೆ ಮಾಡಿದೀವಿ. ರಾಜ್ಯ ಸರ್ಕಾರ ಈ ಎಲ್ಲ ಅಂಶಗಳನ್ನ ಪರಿಗಣಿಸಿ BMRCL ಅವರಿಗೆ ಈ ರಿವಿಷನ್ ಅನ್ನ ಮಾಡಬೇಕು ಅನ್ನೋದನ್ನ ಅವರಿಗೆ ನಾವು ಮನವಿ ಕೂಡ ಮಾಡ್ತಾ ಇದೀವಿ.